ಪಾನ್ ಕಾರ್ಡ್ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ? ಹಾಗಾದ್ರೆ ನೀವು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಪಾನ್ ಕಾರ್ಡ್ ಇರೋರಿಗೆ ಬಿಗ್ ಬಿಗ್ ಅಲರ್ಟ್ ಇದು, ಬಿಗ್ ಬಿಗ್ ಅಪ್ಡೇಟ್ ಇದು. ವೀಕ್ಷಕರೇ, ಪಾನ್ ಕಾರ್ಡ್ ವಿಚಾರದಲ್ಲಿ ನೀವೇನಾದ್ರೂ ಎಡವಟ್ಟನ್ನ ಮಾಡ್ಕೊಂಡ್ರೆ ಬೀಳುತ್ತೆ ಹತ್ತು ಸಾವಿರ ರೂಪಾಯಿ ದಂಡ, ಹುಷಾರ್. ಈ ಬಗ್ಗೆ ಈಗ ಸಂಬಂಧಪಟ್ಟ ಇಲಾಖೆ ಗಂಭೀರ ಕ್ರಮಕ್ಕೆ ಮುಂದಾಗಿದೆ. ಸೆಕ್ಷನ್ ಇನ್ನೂರ ಎಪ್ಪತ್ತೆರಡು ಬಿ ಪ್ರಕಾರವಾಗಿ ಬರೋಬ್ಬರಿ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸುವುದಕ್ಕೆ ಮುಂದಾಗಿದೆ ತೆರಿಗೆ ಇಲಾಖೆ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಎರಡು ವರ್ಷಗಳ ಹಿಂದೆ ಇದೇ ಪಾನ್ ಕಾರ್ಡ್ ದೇಶಾದ್ಯಂತ ಸದ್ದು ಮಾಡಿತ್ತು, ಸಂಚಲನವನ್ನ ಮೂಡಿಸಿತ್ತು. ಇದೀಗ ಅದೇ ನೀವು ಬಳಸ್ತಾ ಇರುವಂತಹ ಪಾನ್ ಕಾರ್ಡ್ ಮತ್ತೊಮ್ಮೆ ಸದ್ದು ಮಾಡ್ತಾ ಇದೆ. ಎಐ ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಎಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಐ ತಂತ್ರಜ್ಞಾನದ ಉಪಯೋಗ ಸಾಕಷ್ಟಿದೆ. ಇದೀಗ ಇದೇ ಒಂದು ಎಐ ತಂತ್ರಜ್ಞಾನ ಪಾನ್ ಕಾರ್ಡ್ ವಿಚಾರಕ್ಕೂ ಲಗ್ಗೆ ಇಟ್ಟಿದೆ. ಹಾಗಾದ್ರೆ ಏನಿದು ಪಾನ್ ಕಾರ್ಡ್ ಸಂಬಂಧಪಟ್ಟಂತಹ ವಿಚಾರ? ಯಾವ ತಪ್ಪನ್ನ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ದಂಡ ತೆರಬೇಕಾಗುತ್ತೆ? ಏನಿದು ಪಾನ್ ಕಾರ್ಡ್ ಸಂಬಂಧಿತ ಸುದ್ದಿ ಅನ್ನೋದನ್ನ ಸಂಪೂರ್ಣ ವಿವರವನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಈ ಬಗ್ಗೆ ಸುದ್ದಿಯನ್ನ ಕೇಳುವ ಕುತೂಹಲ ನಿಮಗಿದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕವಾಗಿ ತಿಳಿಸಿ. ಹಾಗೆ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ತಿಳಿದುಕೊಳ್ಳುವುದಕ್ಕೆ ತಪ್ಪದೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಆಧಾರ್ ಕಾರ್ಡ್ಗೆ ಪಾನ್ ಕಾರ್ಡ್ ಲಿಂಕ್ ಮಾಡುವುದು ಕಡ್ಡಾಯವಾಗಿದೆ. ಈ ನಿಯಮವನ್ನ ನೀವು ಪಾಲನೆ ಮಾಡದೆ ಹಣಕಾಸು ವ್ಯವಹಾರವನ್ನ ನಡೆಸಿದ್ರೆ ಗಂಭೀರ ಫಲಿತಾಂಶ ಎದುರಾಗಬಹುದು. ಕೇಂದ್ರ ಸರ್ಕಾರದ ಪ್ರಕಾರ ಇನ್ನು ಮುಂದೆ ಲಿಂಕ್ ಆಗದ ಪಾನ್ ಕಾರ್ಡ್ ಅನ್ನು ಬಳಸಿದ್ರೆ ಅದು ಇನಾಪರೇಟಿವ್ ಆಗಿ ಪರಿಗಣಿಸಲಾಗುತ್ತದೆ. ಇನಾಪರೇಟಿವ್ ಪ್ಯಾನ್ ಕಾರ್ಡ್ ಅನ್ನು ಬಳಸಿ ಬ್ಯಾಂಕ್ ಖಾತೆಯನ್ನು ತೆರೆಯುವುದು, ಷೇರು ಖರೀದಿ, ಪ್ರಾಪರ್ಟಿ ಖರೀದಿ ಅಥವಾ ಲೋನ್ ಅಪ್ಲಿಕೇಶನ್ ಮಾಡಿದ್ರೆ ಬರೋಬ್ಬರಿ ಹತ್ತು ಸಾವಿರ ರೂಪಾಯಿ ದಂಡವನ್ನ ತೆರಬೇಕಾಗುತ್ತೆ. ಈ ಒಂದು ದಂಡ ಪ್ರತಿ ಟ್ರಾನ್ಸಾಕ್ಷನ್ಗೆ ವಿಧಿಸಲಾಗಬಹುದು ಅಂತ ಆದಾಯ ತೆರಿಗೆ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಕೆಲವರು ನಕಲಿ ದಾಖಲೆಗಳಿಂದ ನಕಲಿ ಪ್ಯಾನ್ ಕಾರ್ಡ್ ಅನ್ನು ನಿರ್ಮಿಸಿ ಕಂಪನಿಗಳ ಹೆಸರಲ್ಲಿ ನಕಲಿ ವ್ಯವಹಾರವನ್ನ ಮಾಡ್ತಿದ್ದಾರೆ. ಈ ರೀತಿಯ ಪ್ಯಾನ್ ದುರುಪಯೋಗವನ್ನ ಪತ್ತೆ ಹಚ್ಚೋದಕ್ಕೆ ಆದಾಯ ತೆರಿಗೆ ಇಲಾಖೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕವಾಗಿ ಡೇಟಾ ಅನಾಲಿಟಿಕ್ಸ್ ಸೇರಿದಂತೆ ಹಲವು ಅತ್ಯುನ್ನತ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಬಳಸಿಕೊಂಡು ಪತ್ತೆ ಹಚ್ಚೋದಕ್ಕೆ ಮುಂದಾಗಿದೆ. ಎಐ ತಂತ್ರಜ್ಞಾನದಿಂದ ಇನಾಪರೇಟಿವ್ ಪಾನ್ ಬಳಸಿ ಮಾಡುವಂತಹ ಹೈ ವ್ಯಾಲ್ಯೂ ವ್ಯವಹಾರಗಳನ್ನು ಪತ್ತೆ ಹಚ್ಚಿ ಪ್ಯಾನ್ ಕಾರ್ಡ್ ಸಸ್ಪೆಂಡ್ ಮಾಡುವುದು ಅಥವಾ ಬ್ಯಾಂಕ್ ಖಾತೆ ಫ್ರೀಸ್ ಮಾಡುವ ತನಕ ಕ್ರಮ ಕೈಗೊಳ್ಳಬಹುದಾಗಿದೆ. ಇನ್ನುಳಿದಂತೆ ಸೆಕ್ಷನ್ ಇನ್ನೂರ ಎಪ್ಪತ್ತೆರಡರ ಪ್ರಕಾರ ಹತ್ತು ಸಾವಿರ ರೂಪಾಯಿ ದಂಡ ವಿಧಿಸುವ ಮೊದಲು ತೆರಿಗೆ ಇಲಾಖೆ ನೋಟಿಸ್ ಕೊಡುತ್ತೆ. ಆದರೆ ತಪ್ಪು ಉದ್ದೇಶಪೂರ್ವಕವಲ್ಲ ಎಂಬುದನ್ನು ಸಾಬೀತುಪಡಿಸಿದರೆ ಪಾರಾಗೋದಕ್ಕೆ ಅವಕಾಶವಿದೆ. ಆದರೆ ಉದ್ದೇಶಪೂರ್ವಕವಾಗಿ ಪ್ಯಾನ್ ದುರುಪಯೋಗಪಡಿಸಿದರೆ ಕಠಿಣ ಶಿಕ್ಷೆ ಸಾಧ್ಯತೆ ಇದೆ. ಇದರಿಂದ ಈಗಲೇ ನಿಮ್ಮ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆಯಾ ಅಂತ ಪರಿಶೀಲನೆ ಮಾಡೋದು ಕಡ್ಡಾಯ. ತಡವಾದರೆ ಕೇವಲ ದಂಡವಲ್ಲ, ಫೈನಾನ್ಷಿಯಲ್ ಲಾಭಕ್ಕೂ ಕೂಡ ಬ್ರೇಕ್ ಬೀಳಬಹುದು. ಒಂದೊಮ್ಮೆ ಪ್ಯಾನ್ ಕಾರ್ಡ್ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳು ಉಂಟಾದರೆ ನೀವು ಭಾರಿ ಸಂಕಷ್ಟಕ್ಕೆ ಈಡಾಗಬೇಕಾಗುತ್ತೆ. ಹೀಗಾಗಿ ಈಗಲೇ ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆಯೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡಿಕೊಳ್ಳಿ. ಕೇವಲ ಇದು ಮಾತ್ರ ಅಲ್ಲ, ಕೆಲವರು ಮಲ್ಟಿಪಲ್ ಪ್ಯಾನ್ ಕಾರ್ಡ್ ಅನ್ನು ಹೊಂದಿರ್ತಾರೆ. ಅಂದ್ರೆ ಎರಡೆರಡು ಮೂರು ಮೂರು ಪ್ಯಾನ್ ಕಾರ್ಡ್ ಅನ್ನು ಹೊಂದಿದ್ರೆ ಅದು ಕಾನೂನು ಬಾಹಿರ ಆಗುತ್ತೆ, ಕಾನೂನಿನ ಉಲ್ಲಂಘನೆ ಆಗುತ್ತೆ. ಅಂಥವರಿಗೂ ಕೂಡ ಸೂಕ್ತ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ಆಗೋದು ಖಂಡಿತ.
ಇದು ಮಾತ್ರ ಅಲ್ಲದೆ ಇನ್ನು ಇನಾಪರೇಟಿವ್ ಪ್ಯಾನ್ ಕಾರ್ಡ್ ಅನ್ನ ಬಳಕೆ ಮಾಡಿದ್ರೆ I T R ಕೂಡ ನಿರಾಕರಣೆ ಸಾಧ್ಯತೆ ಇದೆ. I T R ಸಲ್ಲಿಸೋದಕ್ಕೆ ಸಮಸ್ಯೆ ಉಂಟಾಗುತ್ತೆ. ಹೀಗಾಗಿ ನಾಗರಿಕರು ಪಾನ್ ಕಾರ್ಡ್ ವಿಚಾರದಲ್ಲಿ ತುಂಬಾನೇ ಹುಷಾರಾಗಿರೋದು ಒಳ್ಳೆಯದು. ಹಲವರಿಗೆ ಪಾನ್ ಕಾರ್ಡ್ ಸಂಬಂಧಿತ ಈ ಒಂದು ವಿಚಾರ ಗೊತ್ತಿಲ್ಲ. ಹೀಗಾಗಿ ನಿಮ್ಮ ಸ್ನೇಹಿತರಿಗೆ ಈ ವಿಚಾರ ಗೊತ್ತಾಗಬೇಕು ಅಂದ್ರೆ ತಕ್ಷಣ ಈ ಕೂಡಲೇ ಈ ಒಂದು ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಸಾಧ್ಯವಾದಷ್ಟು ವಾಟ್ಸಪ್ ಹಾಗೆ ಫೇಸ್ಬುಕ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಎಲ್ರಿಗೂ ಈ ವಿಚಾರ ಗೊತ್ತಾಗುವಂತಾಗಲಿ. ಧನ್ಯವಾದಗಳು ವೀಕ್ಷಕರೇ.